ಏನ ಗಿಚ್ಚ ಕುಣಿತಾನ ಯಪ್ಪ ತಕತೈ, ಹುಡುಗಿ ಎಂದ ಬರ್ತದಾನ ಮೈ ಮೈ ಮೈ, ಬ್ರೇಕ ಇಲ್ಲ ಗಾಡಿ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ. ಏನ ಗಿಚ್ಚ ಕುಣಿತಾನ ಯಪ್ಪ ತಕತೈ, ಹುಡುಗಿ ಎಂದ ಬರ್ತದಾನ ಮೈ ಮೈ ಮೈ, ಬ್ರೇಕ ಇಲ್ಲ ಗಾಡಿ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ. ಚೇ ನಮ್ಮವ್ವ ಅಂತೀನಿ, ಹೆಣ್ಣಿನ ಜೀವನ ಇಷ್ಟು ಕಷ್ಟ ಐತೆ ಅನ್ನೋ ಗೊತ್ತಿದ್ರ ಸಾವುಕಾರ ಮನೆ ಕೆಲಸ ಮಾಡಿ ಬಸ್ ಅಂತ ಬರ್ಕೊಡ್ದ ನಾರ ಗುಸ್ ಅಂತ ಹೇಳಿ ತಕೊಂಡ್ ಬಂದಿರ್ತಾನ. ಈ ಕಡೆ ಹೋದ್ರ ನಿಂಗೆ ನೀರ್ ಬಿಡ್ತಾನ ಬಾತ್ ಮೇರಾ ಸಾಬ್ ಬಸ್ ಅಂತ ಬರ್ತಾನ. ನಾನು ಯಾರನ್ನಂತ ಕೈ ಹಿಡಿಲಿ, ಯಾರನ್ನಂತ ಮದುವೆ ಆಗ್ಲಿ?
ಯಾಕೆ ನನ್ನ ಮರ್ತ ಬಿಟ್ಟಿಯನ? ನಿನ್ನ ಕೈ ಹಿಡಿ ಭಗವಂತನ ಇಲ್ಲೇ ಅದನ. ಮೈಸೂರು ಮಹಾರಾಜ ಅಲ್ಲಿ ಅರ್ಜುನಿಗೆ ಮಹಾರಾಜ ನಾವು ಹುಷೇನ.
ಅವ್ವವ ನನ್ನ ಮೈಸೂರು ಮಹಾರಾಜ, ನೀ ಯಾವ ಪಂಢರಪುರ ಪಿಂಡ್ರಿಕೆ ಅಂತೀನಿ. ಅಲ್ಲ ನಿನ್ನ ಮಕ ನೋಡ, ಅದ ಜಂಕತ್ ಡೊಂಕ ನಳ ಆಗೈತಿ.
ನಳ ನನ್ನ ನಳದ ಬಗ್ಗೆ ನೀ ಆಟ ಕೀಳಾಗಿ ಮಾತಾಡಕ್ ಹೋಗಬೇಡ ನನ್ನ ಗುಲಗಂಜಿ. ನೀ ಏನ ಅದೇನೋ ಜಂಗ್ ಹತ್ತಿದ ಬರ್ತದ್ಲ, ಅದ್ರಗತೆ ನನ್ನ ನಳ ಇಲ್ಲ. ಒಮ್ಮೆ ನಿನ್ನ ಕೊಡ ಕೊಟ್ಟ ನೋಡ, ಹಾ ನೋಡ.
ನೋಡ ನೋಡ,
ಸುಮ್ ಕೊಟ್ರು ಎಲ್ಲಿ ಹೊಡೆದಿತ್ತು ನಿಂದು? ಕೊಡ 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 ಕೊಡ.
ಏಯ್ ನಿಂದ ನಿನಗ ವಾಜಾಗೈತಿ, ನನ್ನ ಕೊಡ ಓಡೋಟ ನಿನ್ನ ಕಿಮ್ಮತ್ತಿ ಎಲ್ಲಿ ಬರಬೇಕು? ನೀನು ಅಳಿಗಾಡ್ದ ಹೆಚ್ಚಾಗೈತಿ, ನೀನ್ ಅಳಿಗಾಡ್ಸ ನನಗ ತಾಕತ್ ಹೆಚ್ಚಾಗೈತಿ.
ಅದ ಹಿಂಗಾಗಿತ್ತು ನೋಡು. ಅದ್ ಯಾಕೆ ವಜಾ ಆತದ
ನಿನಗ ಗೊತ್ತ? ಕ್ಲಿನಿಕ್ ಶಾಂಪು ಹಚ್ಚಿ ತೊಳೆದನ ಏನ ಚಂದನಾರ ತವ ಕೂದಲ, ನಾ ಬರತೇನಂತರ ತೆಗೆದಿಟ್ಟಾನ ಅವನ ಮನೆಯ ಬಾಗಿಲ. ಎಂದ ನನ್ನ ಹುಡುಗ ನೆಂಪಿಗೆ ಬರ, ಗೊಪ್ಪದಲ್ಲಿ ಇದ್ದರ ನನ್ನ ಕೈ ಮಾಡಿ ಕರೆಯಾವ. ಕ್ಲಿನಿಕ್ ಶಾಂಪು ಹಚ್ಚಿ ತೊಳೆದರ ಏನ ಚಂದನಾರ ತವ ಕೂದಲ.
ಮಲ್ಲಿಗೆ ಹೂವ ಮಡದಾಳ, ಕಣ್ಣಿಗೆ ದಾಡಿಗೆ ಹಚ್ಚಾಳ, ಸೈಡ ಸರಗ ಬಿಟ್ಟಾಳ, ಕಾಲನ ಚೈನ ಕುಣಿಸಾಳ, ನಡುನಗತನ ನನ್ನ ನಡೆಯನ ಒಬ್ಬ ಹರಸಾಳ, ಒಬ್ಬ ಹುಡುಸಾಳ, ನನ್ನ ನಡು ತುಟಿಯ ಕೊಡುತ್ತಾಳ, ಒಬ್ಬ ಹುಡುಸಾಳ. ಮಲ್ಲಿಗೆ ಹೂವ ಮುಡದಾಳ, ಕಣ್ಣಿಗೆ ದಾಡಿಗೆ ಹಚ್ಚಾಳ, ಸೈಡ ಸರಗ ಬಿಟ್ಟಾಳ, ಕಾಲನ ಚೈನ ಕುಣಿಸಾಳ, ನಡುನಗತನ ನನ್ನ ನಡೆಯನ ಒಬ್ಬ ಹರಸಾಳ, ಒಬ್ಬ ಹುಡುಸಾಳ.
ಕೊಡಿಸಾಳ.
ಅಣ್ಣ ಮಾಸ್ತರ ಒಂದ್ ಮಿನಿಟ್. ಕೈ ಕೊಟ್ಟ ಹುಡುಗ್ಯಾರಿ ಕೈ ಮುಗ್ದ ಹೇಳ್ತೀನ,
ಸುಮ್ಮಿರ್ಪ ಬೆಂಕಿ ಬಬಲಾದಿ
ಕಣ್ಣ ಮುಂದ ಒಟ್ಟ ಬರ್ಬ್ಯಾಡರಿ, ಒಟ್ಟ ಬರ್ಬ್ಯಾಡ್ರಿ ಅವ.
ಸದಾಶಿವ ಒಳಗ ಆಡ್ಸಾಕ್ತಾನೀಗ.
ಕೈ ಕೊಟ್ಟ ಹುಡುಗ್ಯಾರಿಗೆ ಕೈ ಮುಗ್ದ ಹೇಳ್ತಾನ, ಕಣ್ಣ ಮುಂದ ಒಟ್ಟ ಬರ್ಬ್ಯಾಡ್ರಿ,
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳತನ ಕಣಮಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡದ ಅಳಗಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡದ ಅಳಗಲ ಹಿಡಿಬ್ಯಾಡ್ರಿ. ಎಲ್ಲ ಮರತನ ಮರತಲ್ಗ ಇರತನ, ನೆನಪ ಆದರ ಒಳಗೊಳಗ ಅಳತನ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳತನ ಕಣಮಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡದ ಅಳಗಲ ಹಿಡಿಬ್ಯಾಡ್ರಿ.
ಒಟ್ಟ ಇಡ್ಬ್ಯಾಡ್ರಿ ಅವ ಮಾರಾಯ. ಎಟ್ಟರಿ ಹೇಳಿ
ಆದೇಶ ಅಟ್ಟ ಉಡಾಳ್ದ ಅಂತ ತಿಳ್ಕೊಂಡಿದ್ದೆ, ಆದ್ರ ಮತ್ತೆ ನೀನು ಪಕ್ಕದಿಯಪ್ಪ. ಏ ಹೇ ಬಿಟ್ಟತಿ ಹಂಗದು.
ನಮ್ಮ
ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ರ ಚಿಪ್ಪಾಡ ಕಾಟಿ ಸುಡತಿದ್ದ, ಲವರ್ ಸತಾನಂತ ಅದಾನ ಪದ ಸಿಕ್ಕಂಗ ಹಾಲ ಕುಡಿತಿದ್ದ, ಲವರ್ ಸತಾನಂತ ಅದಾನ ಪದ ಸಿಕ್ಕಂಗ ಹಾಲ ಕುಡಿತಿದ್ದ. ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ರ ಚಿಪ್ಪಾಡ ಕಾಟಿ ಸುಡತಿದ್ದ, ಲವರ್ ಸತಾನಂತ ಅದಾನ ಪದ ಸಿಕ್ಕಂಗ ಹಾಲ ಕುಡಿತಿದ್ದ, ಲವರ್ ಸತಾನಂತ ಅದಾನ ಪದ ಸಿಕ್ಕಂಗ ಹಾಲ ಕುಡಿತಿದ್ದ.
ಕೊಂಡು ಹವದಾಗ ಕಿಂಡಿ ಕಿಂಡಿ ಬಲ್ಪರ ಮಾಡದ ಫ್ಯಾಷನ್ನ. ಕಂಡು ಹವದಾಗ ಕಿಂಡಿ ಕಿಂಡಿ ಜಲ್ಪರ ಮಾಡದ ಫ್ಯಾಷನ್ನ. ಹರದ ಹುಡುಗರ ಮುದುಕರಿಗೆಲ್ಲ ಮಾಡದ ಟೆನ್ಷನ್ನ. ಕಂಡು ಕಂಡು ಹವದಾಗ ಕಿಂಡಿ ಕಿಂಡಿ ಜಲ್ಪರ ಮಾಡದ ಫ್ಯಾಷನ್ನ.
ಹೌದಾ?
ಹರದ ಹುಡುಗರ ಮುದುಕರಿಗೆಲ್ಲ ಮಾಡದ ಟೆನ್ಷನ್ನ.
ಊರ ಸುತ್ತಲ ಹನುಮಪ್ಪ ಹೊರತ ನಿನ್ಯಾರ ಕೇಳತಾರ, ನೀನು ಬಲ್ಲಂಗ ಪೆಸೆನ್ನ ಮಾಡದೆ ಓಣಿ ಓಣಿ ತಿರುಗ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗಂಗ ಆಗಬೇಕು ಮನದಾಗ. ಏ ಹುಡುಗಿ ಹೋಗು ನಾನು,
ಹೇ ಹುಡುಗ ಎಲೆಗ
ಅಪ್ಪನ ಹೆಸರು ಹೊಲ್ದಾಗ, ನಮ್ಮ ದನ್ಯಾರ ಹೊಲ್ದಾಗ.
ಹೋಗು ನಡಿ ಅವ ಹೇಳಿದ ಹೊಲದಾಗ. ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗಂಗ ಆಗಬೇಕು ಮನದಾಗ. ಹೋಗು ನಡಿ ಕತ್ತಲ ಕೋಲ್ಯಾಗ.
ನಾನಿನ್ನ ಕೈ ಹಿಡಿಬೇಕಾ? ನಡಿ ನಡಿ, ಸಾಕಾಗೈತೆ ಅವನ ಸಂಬಂಧ ನನಗೆ. ಅಲ್ಲ, ನಾನು ನಿನ್ನ ಕೈ ಹಿಡಿಬೇಕಂದ್ರ ನಿನ್ನ ನಳ ನೋಡು ಹೆಂಗಾಗೈತಿ ಅಂತ.
ದೊಡ್ಡ ಹವಾ ಆತು.
ಇಲ್ಲ, ನನ್ನ ನಳ ನೀ ಯಾಕೆ ನೋಡ್ತಿ?
ನಾನು ಕೊಡ ತುಂಬಿಸ್ಕೊಳಕ್ಕ.
ಹೌದಲೇ ಹುರಿಯ ಹುಲಿ ನೀ ಅದಿ ಕರೆ, ಇಲ್ಲ ನಂಗಿಲ್ಲ.
ಹೌದು ಗಿಡ್ಡ. ಹಾ,
ಆದ್ರೆ ನಿಂತ ಒಮ್ಮೆ ತುಂಬಿದ್ರೆ ಹೆಂಗ ಅನಸ್ತತಿ?
ಹೆಂಗ ಅನಿಸ್ತೈತಿ?
ಅದ ಕೊಡ ಹೊಡೆದು ಹೋತಂದ್ರ ನಾ ಒಮ್ಮೆ 3 ದಿನ 3 ತಿಂಗಳ 6 ತಿಂಗಳ ಕುಬಸ ಮಾಡ್ಕೊಂಡ್ ಮನೆಗೆ ಹೋದಂದ್ರ ನಾ ಇಲ್ಲ ಕೂತೆ ಲಬ ಲಬ ಐ ಅಲಬ ಅಲಬ ಐ
ಅಯ್ಯ, ಮೊದಲ ಚಂದಂಗೆ ಹಂಗ್ಯಾಕ್ ಮಾಡ್ತೇವ? ಕಾಯಿ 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 ನಾಯಿ ಕುಣಿಗತ್ತ ಸುಮ್ಮನಿಂದ್ರ
ಲಬ ಲಬ ಐ
ಪಾಡಾಗಿ ನೋಡಿ ನೀನು.
ಲಬ ಲಬ ಐ.
ಆಯ್ಕ ಆಯ್ಕ ಆಗೈತಿ ನಿಂದು.
ಅದಕ್ಕ ನಾವೇನ್ ಮಾಡಿ ಹೇಳೇನ್? ಪಟ್ಟ ಪದ್ದಶ್ರೀ ಸುಮ್ಮ
ಪದ್ದಶ್ರೀ ಸುಮ್
ಕಬ್ಬಿನ ಡ್ಯಾನ್ಸ್,
ಅರ್ಧ ಹಾಲ್ ಏ ಗಪ್ಪ
ಅರ್ಧ ಏ ಪೂರ.
ಅರ್ಧ ಅರ್ಧ ಹಾಲ್
ಕಬ್ಬಿನ ಡ್ಯಾನ್ಸ್, ಕಬ್ಬಿನ ಡ್ಯಾನ್ಸ್.
ಅರ್ಧ ಹಾಲ್ ಅಟ್ಟ ತಿರುಗಿಸಿ ಪದ್ದಶಿರಿ ಹಣಿ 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 ನಳ ನಳ ಹೆಂಗ
ಹಾ, ತಿರುಗಿಸ್ ಪದ್ದಶ್ರೀ ಏನ ಹಣಿ ಹಣಿ ನಳ ನಳ. ಬಾಯಪ್ಪ, ನೀರು ತುಂಬಿಸ್ತಾನ ಬಾ ನಿಂದ.
ಕಂಗ್ರಾಚುಲೇಷನ್.
ಯಾಕೆ
ಏಯ್, ಮೊದಲ ಮೊದಲ ಚಂದಾಗಿ ನೀರ್ ಬಿಡೋದು ಕಲಿ, ಆಮೇಲೆ ನನ್ನ ಕೊಡಕ ನೀನ್ ನೀರ್ ಹರಿಸುವಂತೆ.
ಅದೆಲ್ಲ ಬರಬರ ಸಿಂಗಾರಿ. ಏನ್ ಮಾಡ್ಲಿ, ದಿನಕ್ಕೆ ದಿನ ನೀರು ಬಿಟ್ರೆ ಊರಾನ ಮಂದಿ ನನಗೆ ಹೆಂಗ ನಂಬ್ತಾರ? ಆದ್ರೆ ನಾ ಮೊದ್ಲ ಪಂಚಾಯತ್ ಸಿಪಾಯಿ, ಆದ್ರೆ ಪಗಾರಿಲ್ಲ ಪಂಚಾಯತ್ ದುಡ್ದಕ್ಕಿಂತ ಏನು ಆಗ್ಬೇಕಾಗಿತ್ತಿ?
ನನಗೆ ನೀನ್ ನೀರು ಬೇಡ, ನಿನ್ನ ಮದುವೆ ಬೇಡ, ಸರಿ ದಾರಿ ಬೇಡ, ನಾನು ಹೋಗ್ಬೇಕು.
ಯಾಕೆ ಹೊಕ್ಕಿ? ಎಲ್ಲಿ ಮಾಡಿ ಮನಿ?
ಅಲ್ಲೇ ನಿನ್ನ ಸಂಧ್ಯಾಗ
ಯಾಕೆ
ದೊಡ್ಡಕ್ಕೆ ಏನು
ಇಲ್ಲ ಏಟಿ ಏಟ ಆಗ್ಯಾತ ಮೊದ್ಲ ಹೇಳೈತಿ, ಮತ್ ದೊಡ್ಡಕ್ಕಿಗೇನತ್ತ ನೀನು ಹಿಡದ ಹೇಳನ ಹೊಕ್ಕ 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 ಹೊಕ್ಕ.
ನೀರ್ ಹನ್ಸಕ್ ನೀನು ಹಿಡದಂಗ ಬಿಟ್ಟಂಗ ಹಿಡದಂಗ ಬಿಟ್ಟಂಗ ಹಿಡದಂಗ ಬಿಟ್ಟಂಗ ಹಿಡದಂಗ ಬಿಟ್ಟಂಗ ಹಿಡದಂಗ ಬಿಟ್ಟಂಗ ಹಿಡ್.
ನಿನ್ನ ಹಿಡದ ಹೋಯ್ ಹೇಳೇನ? ಏ ಬಡ ಹೋಳಿ ನೀವು ಹೊಯ್ಕೋತ ಹೋಗಿ ಮೊನ್ನೆ ಏನು ಯಾರು ಚಂದ ಬಾರಿಸಿಲ್ಲ, ಅದು ಹೋಳಿ ಉಣ್ಣ ಬಾರಿಸಿದ ಈಗ ಬಾರಿಸ್ತಿ.
ಏಯ್ ಏಯ್, ವಾಯರ ಕೇಳ್ತಾನ ಅವನಿಂದ.
ಮೇಡಮ್ ಮಾರ
ಏನು
ಕಣ ಏಸ್ ಮಾಡಿರಿ,
ಕಣ ಈಗ ಚಾಲು ಮಾಡ್ಯಾನ, ಈಗ ಚಾಲು ಮಾಡ್ಯಾನ.
ಕಣ ಏಸ್ ಮಾಡಿರಿ. ಹಿಂಗಿತ್ತಂದ್ರ.
ಕೊಲ್ತ ನಿನ್ನ.
ಕರೆ ಕರೆ ಬಾ, ಕರೆ ಕರೆ ಬಾ.
ಎಲ್ಲಿ ಬರ್ತಾನ? ಪಂಚಮಿ ಜೋಕಾಲಿ ಅಡುನು ಜೋಡಿಲ್ಲಿ ಮಾವ ನೀ ಇಲ್ಲದೆ
ಅರ್ಜುನಿಗೆ ಆಗ
ತೇಕತ್ರು ಸಾಕಂದ್ರು ಬಿಡಬ್ಯಾಡ ಮಾವನನ್ನ, ಹೊಳ್ಳಿ ನೆನಸಬೇಕ ನಿನ್ನ, ಬಿಡಬ್ಯಾಡ ಮಾವ.
ನನ್ನ ಹೊಳ್ಳಿ ನೆನೆಸ ಬೇಕ ನಿನ್ನ.
ಜೋಡಿದ ಜೋಕಾಲಿ ಆಡುದ ಹೊರತಲಿ ಐತೆ ನನ್ನ ಮನದಲ್ಲಿ ಬಂದು ನೋಡಿ ಎಬುಚಾರ ಏನಾರ ಕೆಟ್ಟ ಹೌಳೆ ಬಲ್ದೇತ ನಮಗ ದಾಳಿ, ಏನಾರ ಕೆಟ್ಟ ಹೌಳಿ ಬಲ್ದೇತ ನಮಗ ದಾಳಿ.
ಬರಂಗಿಲ್ಲ ಬಾ, ಇಬ್ರು ಕೂಡಿ ಮದುವೆ ಆಗಿ ಎಲ್ಲಿ ಹೋಗ್ಯಾನ ನೋಡ್ ನಮ್ಮ ಮಾವ ಛತ್ರಿ ಚೆನ್ನಪ್ಪ, ಅವ್ನ ಹುಡುಕಾಡ್ಕೊಂಡು ಪಟ್ನ ಬಂದ್ಬಿಡುನು.
ಕರೆ ಕರ್ನ ಕರ್ನ ಮದುವೆ ಆಗೋದ
ಆಗ ಸುಳು ಸುಳು ಆಗುನು, ಒಂದಿನ ನೀ ಆಗು, ಇನ್ನೊಬ್ಬ ದಿನ ಮತ್ತ ಬಕ್ಕನ ನಿನ್ನೆ ಹೋಗುದು ಹೋಗಿ ಉಣ್ಲಿ.
ಬ್ಯಾಡಪ್ಪ. ಎಲ್ಲ
ಬಾ, ನಿನ್ನ ಮದುವೆನ ಬೇಡ.
ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ವರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ವರ ಅಂಜಿಕೆ ನನಗಿಲ್ಲ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನ ಕತಿಯಗಲಿ ಗೆಳತಿ ನಿನ್ನ ಸಂಬಂಧ, ಏನ ಕತಿಯಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಳ ನನ್ನೆಲ್ಲ ಬಿಟ್ಟಕೊಂಡ ಸಾಲಿಗೆ ನಿನ್ನ ಹೋಗಾಕಿ, ಹೈಸ್ಕೂಲ ಗೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕನಸಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿನವ ಮ್ಯಾಲ ಗೆಳತಿ ಬಾಳ ಹಂಬಲ. ನನ್ನ ಬಾಳೆ 7-11 ಆಗೇತ ನೀ ಹೋದ ಮ್ಯಾಲ. ನಡೂರಾಗ ಕಡದರ ಕಡಿಗಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ. ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.
ಯವ್ವ, ಇಲ್ಲ ಹುಡುಗರೆಲ್ಲ ಬರಿಗೆಟ್ನ ಕೂತಾವ ಮೊದ್ಲ.
ನೀನು
ನೀ ಈ ನಮನಿ ಎತ್ತಿದ್ರ ಅವ್ರ್ಯಾಂಗ ತಡ್ತಾರ, ಏನು ಬಿಡ್ತಾರ್ತೀಯ?
ನೀನು ಬೇಡ, ನಿನ್ನ ಮದುವೆನೂ ಬೇಡ, ಸರಿ ದಾರಿ ಬಿಡು, ನಾನು ಹೊಕ್ಕಿನಿ.
ಲೇ, ಈ ಛತ್ರಿ ಗಂಡು ಹುಲಿ ಇರುವಾಗ ನೀ ಯಾವ್ದಲೇ ಗಿಳಿದು ತಪ್ಪಲ ಮಗನ?
ಬಂದೆ ಹಾಲು ಕಿಸ್ಕೊಂಡು ಮಲ್ಲಕ್ ಹೋಗೋರ ಗತಿ ಏನು ಅಂತ. ನೀ ಗಂಡು, ನಿಮ್ಮವ್ರ ಹರಕ್ ರಬ್ಬರ್ ಚಂಡ.
ಹಂಗಲ್ಲ.
ನಿಮ್ಮ ಅವನ ಹಿಂಡ ಮಂದ್ಯಾಗ ಚೆನ್ನಾಗಿ ಮಾತಾಡಿಕಿಸಿಂದ ಹಿಂಗ ಆ ಮಗನ ಮುಂದೆ ಅಬ್ರು ಯಾಕೆ ನಿಮ್ಮ ಅವನ?
ಏ ಗಿಕ್ಕ, ಅಲ್ಲ ಛತ್ರಿ ಅವ್ರ, ನಮ್ಮ ಇಬ್ಬರು ಒಳಗೆ ನಿಂದ ಇರಬೇಕು ನಡು. ಯಾಕೆ ಬರ್ತೀವಿ ಮರ? ಒಳ್ಳೆ ಒಳ್ಳೆ ಒಳ್ಳೆ.
ನೀ ಎಂತ ಹುಟ್ಟಿದ್ಯೋ ಅವನು ಅವನ ನಮ್ಮ ಮಡ್ಡಿ ಸೈಯದ್ ಬಯಾನ್ ಹೊಟ್ಟಿಲಿ ನೀವೊಬ್ಬ ಬ್ಯಾರೆನ ಆಗ್ಬಿಟ್ಟು ನೋಡ್ಲಿ. ಇಲ್ಲಿ ಒಂದು ಮಾತಿಗೆ ಒಂದು ಮಾತರ ಐತೆನ ಹೇಳ.
ನಾ ಮೊದ್ಲ ಹೇಳಿನಿ, ನಾ ಯಾರ ಮಾತು ಕೇಳಂಗಿಲ್ಲ.
ಕೇಳಬೇಡ ಅವನು.
ಏ ಸಿಂಗಾರಿ, ಏ ಸಿಂಗಾರಿ ಕೇಳಾತನ ಸುಮ್ಮ ಕುಂದ್ರಿ.
ಏ ನನ್ನ ಮಾತು ನಾನೇ ಕೇಳಂಗಿಲ್ಲ. ಶೃಂಗಾರಿಗೆಲ್ಲ ಬಂಗಾರಿ ಬ್ಯಾಡ, ಗುಲಗಂಜಿ ಬ್ಯಾಡ, ಗೌರಿ ಬ್ಯಾಡ, ಯಾರು ಬ್ಯಾಡ ನನಗ.
ಏ ಸರಿಲೇ ಮಗನ.
ನನ್ನ ಮಾತು ನಾನೇ ಕೇಳಂಗಿಲ್ಲ. ಅಂತದ್ರಾಗ ನನ್ನ ಮುಂದೆ ನೀ ಯಾರು? ಆ ನಾ ಏನ್ MLA PA ಏನ?
ಏ ನಿನ್ನ ಅವನು ನೀ ಈಕಿ ಸಲುವಾಗಿ ಬಂಗಾರ ಬಳಿ ಮಾಡಿಸಿಟ್ಟಲ್ಲ, ನೀ ಏನಾರು ಮಾಡಿಸಿಟ್ಟೇನು ಮಗನ?
ಅಯ್ಯೋ ಬಂಗಾರ ಬಳಿ ಮಾರಿ ಅವನ ಏನ ಬರೇ ಬಂಗಾರ ಬಳಿ ಬಂಗಾರ ಬಳಿ ಹೋಗೋ ಮಾರಾಯ, ಮೊದಲಾಗಿ ಕೇಳ.
ತಡ್ ತಡ್ರಿ, ಯಾಕೆ ಜಗಳ ಆಡ್ತೀರಿ ನಾಯಿಗತಿ?
ಏ ಗಪ್ಪ, ಏ ಗಪ್ಪ, ನಾನು ಮುಗಿಲಿ ಹಿಂಗ ಮಾತಾಡ್ತಿ.
ಏ ಹೋಗ ಧುಮ ಹೋಗ, ನಾಟಕ ಮಾತಾಡಂಗಿಲ್ಲ ಬಿಡಂಗಿಲ್ಲ, ಕಾಯ್ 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 ನಾಯಿ ಕುಣ್ಣಿಗತಿ.
ಆಕೆ ಪಾದ ಹಿಡದ ಪಾಯ ಪಾಯ ಅಲ್ಲ, ಅವ್ನ್ ಕೇಳ ಮೊದಲು ತಿಳಿಸಿ. ಪಾದ ಹಿಡದ ಎಲ್ಲಿ? ಪಾದ ಹಿಡದ ಮೊಳಕಾಲ್ ತನಕ, ಮೊಳಕಾಲಿ ಹಿಡಿದ ಸೊಂಟ ತನಕ, ಸೊಂಟ ಹಿಡಿದ ಕೊಳ್ಳಿನ ತನಕ, ಕೊಳ್ಳ ಹಿಡಿದ ನೆತ್ತಿ ತನಕ ಬಂಗಾರ ಡಾಬಿನ ಮಾಡ್ಸನ್. ಡಾಬಿನ 12 ತೂತದ ಅದಕ್ಕೆ.
ಹಡ್ಸಿ ಮಗನ, ಆಕಿ
ಆಕೆಗೆ ಎಲ್ಲಿ ಬೇಕಾಗತ್ತೆ ಅಲ್ಲಿ ಹಾಕೊಲ್ ತೂತ್.
ಆಕಿಗೆ ಬೇಕಂದ್ರ ಅಮೃತ ಬೇಕಂದ್ರ ಇಡೀ ಸಮುದ್ರನ ತಂದಿಡು ಮಗ ನಾ.
ಹಾ, ಅಯ್ಯ ಸಮುದ್ರ ಮಾರ ಅವನ.
ನಿನ್ಗೆ ಕೈಲಿ ಏನಿರ್ತೈತ್ಲಿ?
ಆ ಸಮುದ್ರ ತೇಲಿ ಬಂದತ್ತಿದು, ಆ ಸಮುದ್ರ ಮುಳುಗಿ ಬಂದತಿ, ಆ ಸಮುದ್ರ ನೀರ್ ತಂದಿಡ್ತಿ.
ಇಬ್ಬರ ನಡುವೆ ಸಿಕ್ಕ ಒದ್ದಾಡಕತ್ತೈತಿ ಅದ.
ನೀ ಏನ್ ಅರ್ಥ ಮಾಡ್ಕೊಂಡಿಲ್ಲ, ನೀ ಬೇಕನ ಅವನ, ನೀ ಯಾರು ಅರ್ಥ ಮಾಡ್ಕೊಂಡಿ? ಏ
ಒಯ್ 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 ಓಣ ಮೊನ್ನೆ ಅಂಗಡಿ ಹಾಕ್ಯಾನ, ಚಲೋ ಅಂಗಡಿ ಹಾಕ್ಯಾನ, ಜ್ಯೂಸ್ ಜ್ಯೂಸ್ ಮಾರ ಪಾಡಕಿ ನೋಡಿ.
ಏ ಈಕಿ ಸಲ ಬೇಕಾದ ಮಾಡಿಟ್ಟೇವ್ ನಾವು.
ವಾಕ್ಯನ ಬೇಡ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ, ಜೋಡಿಲೆ ಬಂದಾರ್ರಿ, ಜ್ಯೂಸ್ ಜ್ಯೂಸ್ ಕೊಡೋರು ಬಂದಾರ್ರಿ.
ಏ
ನಾ ಹೇಳ ಬನ್ನಿ, ಇವ್ರಿಬ್ರು ಕಾಲ ಹಲ್ಕಟ್ ರಂಡಿ.
ನಾ ಒಳ್ಳೆ ಬನ್ನಿ ಹತ್ತೀನಿ ವಾ ನಿನಗೆ ಹುಚ್ಚರಾಂಡಿ, ನಾ ಬರ್ಬಾರ್ದಾಗಿತ್ತವ ಕಾಡ್ರಾಂಡಿ.
ಇಲ್ಲ
ಸುಮ್ಮ ಅಲ್ಲೇ ಹೊಲ್ದಾಗ ಕೂತಿರೋ ಚಲೋ ಆಕೇತ್ ನಂದು. ಸುಮ್ ಗೊಂಜಾಳ ನೀರ್ ಬಿಟ್ಕೋತ ಅಲ್ಲಿ ಕಬ್ಬು ಹಚ್ಚಿನಿ, ಕಬ್ಬಿಗೆ ನೀರ್ ಬಿಡ್ತಿದ್ದೆ, ಇದು ಕಬ್ಬು ಆಗ್ಲಿಲ್ಲ, ಅದು ಗೊಂಜಾಳ ಒಣಗಲಿಲ್ಲ, ಎಲ್ಲ ಚಲೋ ಆಗೈತಿ. ಗೊಂಜಾಳ ಗೋಳೆ ಹಾಕೀನಿ, ಕಣಕಿನ ಒಟ್ಟೀನಿ, ಎಬ್ಬಸ್ತಾಳ ತಡ್ಕೋ, ಏನು
ತಡ್ಕೋ ತಡ್ಕೋ, ನೀ ಒಂದ್ ಜರ
ಆ ಇಟ್ಟೇನ್ ಜೋಡ್ಯಾರ ಹೋಗ, ಅವ ನಿನ್ ಕೂಡ ಬರಿಗೆಟ್ರಿ ನೀವು ಇಬ್ರು ಕೂಡ.
ಮಾಡ್ಲಿ
ತಡ್ಕೋತಮ್ಮ. ನಿನ್ನ ಹೊಳ್ಳಿ ನೀರು ಬಿಡೋರು ಅದಾರ
ನನ್ ಹಂಗಿಲ್ತ ಸಾಹೇಬ ಹೇಳೇನ.
ಏನ
ಒಮ್ಮೆ ನಾ ಎಬ್ಸಿನಿ ಅಂದ್ರ ಒಟ್ಟ ಹೇಳೇನ ಉಸುಲು ಕಟ್ ಆಗೋ.
ಅಲ್ಲಿ ಈಕಿ
ನೀನ ಮಾತಾಡೋದಿದ್ದೆ ಅಂದ್ರೆ ನನ್ನ ಯಾಕೆ ಕರ್ಸ್ಬೇಕು ಇಲ್ಲಿ? ನೀನ ಮಾತಾಡ್ಬೇಕಿಲ್ಲ.
ಸಲುವಾಗಿ ನೀ ಏನಾರ ಮಗನ ಚಾಲೆಂಜ್ ಮಾಡಿದ ಸಿಪಾಯಿ ನಿನ್ನ ಒದ್ದ ಮಗನ ಎಲ್ಲಿ ಇಡ್ಬೇಕಲ್ಲಿ ಇಡ್ತಾರ.
ಹಾ ಯಪ್ಪ ಇಲ್ಲ, ಈಗ ನಾ ಇಡುದ ಅಲ್ಲೇ ಇಟ್ರಿ ಪಂಚಾಯತ್ಯಾಗ. ಯಪ್ಪ ಇಲ್ಲ, ಈ ಸಾಕು ಬಾಯಾಗ ಹೇಳ್ಕೊಂಡು ನೀ ನನಗ್ಯಾಕೆ ತಗಸ್ತೀವ ಮಾರ ಎಲ್ಲಿದು? ನಾ ಏನ್ ಅನ್ನಂಗಿಲ್ಲ.
ಹ್ಯಾಂಗ ನೀ ಪಂಚಾಯತಿ ತಗಡ ಮಾಡವ ಆಕಿ ಏನ್ ಮಾಡ?
ಏ ಶಿಂಗಾರಿ, ನಾ ನಿನಗೇನು ಅನ್ನಂಗಿಲ್ಲ ಯಾವ ಬಂಗಾರಿ.
ಏ ಸಿಂಗಾರಿ, ಏ ಬಾಯ್ ಕಡೆ, ಬಾಯ್ ಕಡೆ,
ಸರಿ ಸರಿ, ನಾನು ಅವ್ರು ಮಾತಾಡ್ಕೋತೀವಿ. ಸರಿ, ಬಾಯಿ ಮುಚ್ಕೊಂಡ್ ನಿಂದ್ರಪ್ಪ.
ಬಾಯ್ ಕಡೆ. ಅದೇನು ಹುಚ್ಚಿನ ಜೋಡಿ ಬೆನ್ನತ್ತಿ ಇವ್?
ತಡಿ, ನಾನೊಂದು ಪ್ರಶ್ನೆ ಕೇಳ್ತೀನಿ, ಯಾರ ತಟ್ ಅಂತ ಉತ್ತರ ಹೇಳ್ತಾರ ಅವ್ರು ನಾನು ಕೈ ಹಿಡಿತೀನಿ.
Yes sir.
ಏ ನಿನಗ 10 ಉತ್ತರ ಹೇಳ್ತಾನೆ ಕೇಳಿ.
ಮುಂಜಾನೆ ನಡೆಯೋದು 4 ಕಲೀಲಿ, ಮಧ್ಯಾಹ್ನ ನಡೆಯೋದು 2 ಕಲೀಲಿ, ಸಂಜೆ ಮುಂದೆ ನಡೆಯೋದು 3 ಕಲ್ಲಿ.
ಹೌದಾ?
ನಡೆಯೋ ಪ್ರಾಣಿ ಯಾವುದು?
ಹಾ, ಪ್ರಾಣಿ.
ದೂದು
ಏ ಛತ್ರಿ ಪದ್ದ ಸಿರಿ ಬಿಟ್ಟಳ ಕಿಯ ಒಟ್ಟ ತಲೆಯಾಗ ಹುಳ ಬಿಟ್ಟಾಳ.
ಅದು ನಿನಗೆ ಬರ್ತಾ ಇಲ್ಲೋ, ನೀನೇ ಹೇಳ್ಬಿಡ.
ತಿಂಡಿದ್ರೆ ಹೇಳ ಮಗನ ನೋಡ್ನು, ತಿಂಡಿದ್ರೆ ಕರೆ ಕರೆ ಹೇಳ.
ಏ ಸಿಂಗಾರಿ ನೀನೇ ಹೇಳ್ಬಿಡು. ಅದಕ್ಕೂ ಬರ್ತಿಲ್ಲ ನನಗೂ ಬರ್ತಿಲ್ಲ, ನೀನೇ ಹೇಳ್ಬಿಡು.
ಇಲ್ಲ ನೀ ಹೇಳ ನೋಡ್ನು.
ಅವ್ನ್ ಬೇಡ ಅಂತ ಹೇಳ, ನಾ ಹೇಳ್ತೇನೆ.
ಅದು ಒದರ್ತೈತಿ ಹಂಗ, ಅದಕ್ಕೆ ಒದರ್ದು ಅಂದಾಗ ಬರ್ತೈತಿ.
ಇದ್ರ ಉತ್ತರ ಮನುಷ್ಯ.
ಮನುಷ್ಯ ಹೆಂಗ ಶಿಂಗಾರಿ?
ಮನುಷ್ಯ
ಮನುಷ್ಯ ಅಂದ್ರೆ ಹೆಂಗ?
ಕೂಸಿದ್ದಾಗ ನಡೆಯೋದು ನಾಲ್ಕು ಕಾಲಿಲೆ, ನನ್ನಂಗ ಹರಕ ಬಂದು ನಡೆಯೋದು ಎರಡು ಕಾಲಿಲೆ, ಮುಪ್ಪಾಗಿ ಇವ್ರ ಗತೆ ನಡೆಯೋದು ಮೂರು ಕಾಲಿಲೆ. ಈಗಾರ ತಿಳಿತಿಲ್ಲ
ಹೌದಾ?
ಶಿಂಗಾರಿ, ಏನ್ ಕೊಡ್ಲಿ ನಿನ್ನ ಕೈಯಾಗ?
ಏನು? ನೀನ ಹಿಡ್ಕೊಂಡು ಜೋತಾಡ್ಕೊಂಡು ಹೋಗ. ನಿಂದ ನೀ ನನಗೇನು ಕೊಡ್ತಿ ಕೈಯಾಗ?
ಏ ಹಂಗಲ್ಲ ಹೋಗ್ಬೇಡ ನೀ ಬಂಗಾರಿ,
ಇದ್ರ ಉತ್ತರ ನಾ ಯಾವಾಗ ಕೊಡ್ತಿದ್ನಿ?
ಹೇಳ್ಬೇಕಲ್ಲ.
ಇವನ್ ಮಾತ ಕಣ್ಣು ಕೆಂಪಗಾಕೋ ಬಿಟ್ಟಿನಿ.
ಹಾಗಾದ್ರೆ ಏನು ಕೊಡಲಿ ನಿಮ್ಮಿಬ್ಬರಿಗೆ ಶಿಕ್ಷೆ?
ಒಂದು ಅವನೇ ಹೇಳ್ತಾನ, ನಾ ಹೇಳಂಗಿಲ್ವಾ ನಿನಗ ಅವಂಗ ಬಿಟ್ಟಿತ್ತು, ನಾ ಏನ್ ಮಾಡವದಿಲ್ಲ.
ಇಲ್ಲ ಶಿಂಗಾರಿ ಮೊದ್ಲು ಹೇಳ್ಯಾಳ, ನೀ ಸುಮ್ಮನೆ ನಿಂದ್ರು, ನಾ ಇಬ್ಬರು ಮಾತಾಡ್ತೀವತ್ತೀಗ.
ಹಿಂಗಾದ್ರ ನಾವು ಹಾಳು ಬರಂಗ ಇಲ್ಲ, ಗೊತ್ತಾಗೈತ್ ನನಗೆ. ನಡಿ, ಗೊತ್ತಾತ್ ನನ್ಗೆ. ನಿಮ್ಮ ಗುಳಿ ಕಾಲು ಆಗ ಒಂದಿಂದ್ರ ನಾ ಬ್ಯಾರೆ ಕಡ್ರ ಹೋಗಿದ್ನಲ್ಲೋ. ಹೊಡಿ ಜಾಡಸ್ ಮಾಸ್ತರ.
ನಿನ್ನ ಟೈಮ್ ಸುಮಾರ ನೀ ಬಂದಿ ಇಂಥವನ್ ಕೈಯಾಗ ಸಿಕ್ಕ ಒದ್ದಾಡಕತ್ತೀನಿ.
ಬ್ಯಾರೆ ಕಡೆ ಬ್ಯಾಡ ತರ್ಸನ ಯವ್ವ.
ಈ ಮೂರ್ ಹೆಣ್ಣ ಒದ್ದಾಡ, ನೀ ಏನ್ ದೊಡ್ಡ ಮಾತ ಅವ್ನ್ ಒದ್ದಾಡೋದು?
16ರ ಹುಡುಗಿ ಬಂದಳ ಹದಕ,
ಏಯ್
ಗಪ್ಪ ಇನ್ನೂ ಐತಿ ಗಪ್ಪ ಪಾಪ ಏನೋ. ಹ್ಞೂ ಹೇಳ, ಒಂದ್ 70 ಹೇಳ, ಒಂದ್ 70
ಇಲ್ಲ 16 ಇಲ್ಲ, ಮೊದ್ಲೇ ಹೇಳ 48.
70 70.
ನಾನಿ 29 ದಮ್ಮ.
ಹಾ ಇಲ್ಲ, ನೀ ತೇಕ್ ಬೇಡ ನಾಯಿಗತೆ, ಸೀದಾ ಹೇಳ.
ನಾಯಿ ನೀ ಹಂಗಲ್ಲ ಹೋಗ್ಬೇಡಿ.
ಏಯ್ ಎಲ್ಲಿ ನಾಯಿ ನೀ ಎತ್ತ?
ನಾಯಿ ಅಂದ್ರ ನಿಯತ್ತಿನ ನಾಯಿ ಅದು. ಒಂದ್ ರೊಟ್ಟಿ ಒಗದೆ ಅಂದ್ರ ನಿನ್ನ ಮನೆ ಬಾಗಲ ಮುಂದೆ ಹೆಂಗ ಇರ್ತೈತಿ ನಾಯಿ ಅದ.
ನೀ ಎತ್ತೊಳಗ ಬಾಳದಾವ, ನೀ ಎತ್ತೊಳಗ ಬಾಳದಾವ.
ನಾಯಿಗಿರೋ ಬೆಲೆ ನಿನಗೈತೇನ? ಏನ್ ಹೇಳ್ತಿ?
ಅವಾಗ್ಯಾರ ಹೇಳಾಕ್ ಬಿಡ ಕಡಿಕ.
ನೋಡಿಲ್ಲ, ನಾಯಿಗಳು ಬಂದ್ರ ಸೆಕೆಂಡ್ ಹಂಗ.
ನೀ ಹೇಳು.
16ರ ಹುಡುಗಿ ಬಂದಳ ಹದಕ,
ಹೌದ
ಕೊಡ್ತೀನಿ ಅಂತಾಳೆ ಪ್ರೀತಿಯ ಸದುಕ, ಮೊದಲ ಜವರಿ ಮನಕ ಬಂದರ ಬಾವನ್ನರ ಕಣಕ.
ಹೌದ.
ಹೊಡಿ ಹೊಡಿ ಮಾಸ್ತರ. 16ರ ಹುಡುಗಿ ಬಂದಾಳ ಹದಕ, ಏ 16ರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಸದುಕ. ಮೊದಲ ಹೇ ಮೊದಲ ಹೇ ಮೊದಲ ಜವರಿ ಮನಕ ಬಂದರ ಬಾವನ್ನರ ಕಣಕ, ಮೊದಲ ಜವರಿ ಮನಕ ಬಂದರ ಬಾವನ್ನರ ಕಣಕ.
ನಿನ್ನ ಹುಳ್ಳಕ ಬಂದ ನಿಂತಿದ್ದೀನಿ ಕನಕ. ಹುಡುಗ ಕುಣಿಯತಿ ತುಣ ತುಣಕ, ಹುಡುಗಿ ಬಂದಿದ್ದೀನಿ ಹಡಕ. ಕೂದಲ ಬಿಟ್ಟಿ ಮಣಕಲ ತನಕ, ಏ ಕೂದಲ ಬಿಟ್ಟಿ ಮಣಕಲ ತನಕ, ಕಣ್ಣ ಹೊಡೆದ ಕಾಡತಿಯಾಕ. ಮೊದಲ ಏ ಮೊದಲ ಏ ಮೊದಲ ಜಬರಿ ಮನಕ ಬಂದರ ಬಾವನ್ನರ ಕನಕ. ಮೊದಲ ಜಬರಿ ಮನಕ ಬಂದರ ಬಾವನ್ನರ ಕನಕ. ಹುಡುಗಿ ಕುಣಿಯತಿ ಮಸ್ತ, ನನ್ನ ಕೋಣಿತಿ ಮಸ್ತ. ಮಾಡತಿಯ ಮಸ್ತ, ನನಗ ಮಾಡತಿಯ ಮಸ್ತ. ಕೂದಲ ಬಿಟ್ಟಿ ಮನಕಲ ತನಕ, ಏ ರಸಿಕನಕ್ಕಿಂತ ಕಾಣತಿ ಮಸ್ತ. ಎಂತರು ನಿಂತರು ನಿನ್ನದು ದಾಸ. ಮೊದಲ ಏ ಮೊದಲ ಏ ಮೊದಲ ಜಬರಿ ಮನ್ನಕ ಬಂದರ ಬಾವನ್ನರ ಕನಕ. ಮೊದಲ ಜಬರಿ ಮನ್ನಕ ಬಂದರ ಬಾವನ್ನರ ಕನಕ. ಲಾಲ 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 ಲಾಲ.
ಓಯ್ ಓಯ್, ಇಲ್ಲ, ಓದ್ಬಿಡು. ನಾ ಒಂದು 6 ತಿಂಗಳು ಓದ್ಬಿಡ ಆ ಕಡೆ ಹೋಗ್ಬಿಡು. ಸೀಸನ್ ಮುಗಿಸ್ ಹೋಗ್ಬಿಡು.
ಬಿಟ್ರ ಹಣಿ ತಗೋ ಮತ್ತೆ.
ಇಲ್ಲ, ಹೋಗ್ಬಿಡು.
ಏನ?
ಇಲ್ಲ, ಮುದುಕದಿ ಈ ನಮನಿ ಮಾಡ್ತಿ. ದೇವ್ರ ಕಡೆ ಹೊರಗೆ ಹರೆ ಇದ್ದಾಗ ಹೆಂಗ್ ಮಾಡ್ತಿದ್ದಿ?
ಬಾಬಾ ಮಾಮಾರಿ, ಬರ್ರಿ ಬರ್ರಿ.
ನೋಡಲ್ಲಿ ಒಲ್ಲೆ ಅವ್ವನ ಪಾದ್ರ ತಗೊಂಡ ಹೋದೆ. ಧನ್ಯವಾದಗಳು ರೇಷ್ಮಾಕ್ಕ ಎಂಡಿಗೇರಿ.